ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದು ನಂಬಿಕೆ ಹೇಗೆ ಸಂಬಂಧವನ್ನು ಬಲಗೊಳಿಸುತ್ತೆ ಅನ್ನೋದಕ್ಕೆ ಈ ಒಂದು ಕತೆ ಉದಾಹರಣೆಯಾಗುತ್ತೆ. ಸೋಮನಾಥ ಯೋಚನೆ ಮಾಡ್ತಾ ಇದ್ದ. 5, 10, 15, 20, ಅಲ್ಲ, ಈ ಮನೆಗೆ ಬಂದು ನಾನು 30 ವರ್ಷ ಆಯ್ತಾ? ಹೆಂಡತಿ ಸುನಂದ ಹತ್ರ ಹೇಳಬೇಕಾದ್ರೆ ಹೆಂಡತಿ ಸುನಂದ ಕೂಡ ಲೆಕ್ಕ ಹಾಕಿದ್ರು. 10, 20, ಹ್ಞೂನ್ರಿ, ನಾವು ಬಂದು 30 ವರ್ಷ ಆಗ್ತಾ ಇದೆ. ಅಲ್ಲ, ಎಂಥ ಮನೆ ಅಲ್ವಾ ಇದು? ನಮಗೇನು ಬೇಕು ಎಲ್ಲವನ್ನೂ ಕೊಟ್ಟಿದೆ. ಈ ಮನೆ ಬಂದ ಮೇಲೆ ನಾವು ಕಷ್ಟ ಅನ್ನೋದೇ ನೋಡಲಿಲ್ಲ ಅಲ್ವಾ? ಈ ಮನೆ ಬರೋದಕ್ಕಿಂತ ಮುಂಚೆ ಕಡು ಬಡವರಾಗಿದ್ದವ್ರು ನಾವು. ಏನೋ ದೇವ್ರ ದಯೆ, ಜೊತೆಗೆ ಯಜಮಾನ್ರ ಕೃಪೆ. ನಮ್ಮ ಯಜಮಾನ್ರು ಒಂದೊಳ್ಳೆ ಕೆಲಸ ಕೊಟ್ಟರು. ಅವತ್ತೇನಾದರೂ ಅವ್ರು ಕೆಲಸ ಕೊಟ್ಟು ಜೊತೆಯಲ್ಲಿ ಇಟ್ಕೊಂಡಿರಲಿಲ್ಲ ಅಂದರೆ ಇವತ್ತು ನನ್ನ ಸ್ಥಿತಿ ಹರೋಹರ ಅಲ್ವಾ ಸುನಂದು ಅಂದಾಗ ಸುನಂದ ಅವರು ಕೂಡ ಆ ಮಾತನ್ನು ಒಪ್ಪಿದ್ರು. ಯಜಮಾನ್ರನ್ನ ಕಂಡ್ರೆ ಬಹಳ ಪ್ರೀತಿ ಮತ್ತು ಗೌರವ. ಅವರಿವತ್ತಿಲ್ಲ, ಹೋಗೋಕ್ಕಿಂತ ಮುಂಚೆ ಅವರು ಈ ಒಂದು ಮನೆಯನ್ನು ಇವ್ರಿಗೆ ಒಪ್ಪಿಸಿ ಹೋಗಿದ್ರು. ಅವ್ರಿಗೂ ಒಬ್ಬ ಮಗ ಇದ್ದರು. ಇವರವ್ರನ್ನ ಚಿಕ್ಕ ದಣಿ ಅಂತ ಕರೀತಾ ಇದ್ರು. ಅವರ ಹೆಸರು ಪ್ರಶಾಂತ್. ಅವರು ಈಗಿಲ್ಲಿಲ್ಲ, ಅಮೇರಿಕದಲ್ಲಿದ್ದಾರೆ. ಇಷ್ಟೆಲ್ಲ ಯೋಚನೆ ಮಾಡೋ ಹೊತ್ತಿಗೆ ಅಮೇರಿಕಾದಿಂದ ಒಂದು ಫೋನ್ ಕಾಲ್ ಬಂತು. ಪ್ರಶಾಂತ್ ಮತ್ತೆ ನನ್ನ ಭಾರತಕ್ಕೆ ಬರೋದೇ ಇಲ್ಲ, ಇಲ್ಲಿನ ಸಂಬಂಧಗಳಿಗಿಂತ ನನ್ನ ಹೊಸ ಸಂಬಂಧಗಳು ನನಗೆ ತುಂಬಾ ಮುಖ್ಯ ಅನ್ನೋ ಹಾಗೆ ಇವತ್ತಿನ ಹುಡುಗರು ಯೋಚನೆ ಮಾಡೋ ರೀತಿಯಲ್ಲೇ ಯೋಚನೆ ಮಾಡಿದರು. 30 ವರ್ಷ ಆದರೂ ಕೂಡ ಅವರು ಭಾರತಕ್ಕೆ ಬರಬೇಕು ಅಂತ ಅನಿಸಿರಲಿಲ್ಲ. ಆಗಾಗ ಏನಾದರೂ ಊರಿನ ವಿಚಾರ ತಿಳ್ಕೋಬೇಕು ಅಂದರೆ ಇವ್ರಿಗೆ ಫೋನ್ ಮಾಡಿ ಇವ್ರಿಗೆ ಕೇಳ್ತಾಯಿದ್ರು, ಏನು ಸಮಸ್ಯೆ ಏನಿದೆ ಎಲ್ಲವನ್ನು ಕೂಡ ಕೇಳ್ತಾಯಿದ್ರು. ಇವರು ಇಲ್ಲಿನ ಎಲ್ಲ ವಿಚಾರಗಳನ್ನ ಹೇಳ್ತಾಯಿದ್ರು. ನೋಡಿ, ಇವರು ಒಳ್ಳೆತನನೂ ಅಷ್ಟೇ, 30 ವರ್ಷ ಮನೇಲಿದ್ದಾರೆ. ಆದರೂ ಕೂಡ ಸೋಮನಾಥ ಆಗಲಿ ಸುನಂದ ಅವರಾಗಲಿ ಈ ಮನೆ ನಮ್ಮದು ಅಂತ ಅಂದ್ಕೊಂಡಿದ್ದಾರೆ ಹೊರತು ಮನೇನ ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿಲ್ಲ. ಜೊತೆಗೆ ಪ್ರಶಾಂತ್ ಅವರು ಈ ಒಂದು ಮನೆಯ ಜವಾಬ್ದಾರಿಯನ್ನು ನೀವೇ ಇಟ್ಕೊಳ್ಳಿ ಅಂತ ಹೇಳಿದ ಮೇಲೆ ಅವ್ರ ತಂದೆಯವರು ಅಂದರೆ ಯಜಮಾನರು ಕೂಡ ನಿನಗೇ ಇರಲಿ ಮನೆ ಅಂತ ಅಂದಮೇಲೂ ಕೂಡ ಆ ಮನೆಯ ಮೇಲೆ ತನ್ನ ಒಂದು ಸ್ವಂತಿಕೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊಂಡಿದ್ರು. ಇಂತಹ ಸೋಮನಾಥ ಅವರಿಗೆ ಇವತ್ತು ಈ ಮಾತನ್ನೆಲ್ಲ ಆಡಬೇಕಾದ್ರೆ ಇದ್ದಕ್ಕಿದ್ದಂಗೆ ಫೋನ್ ಕಾಲ್ ಬಂತು. ಎತ್ತಿದ್ರು, ಅತ್ ಕಡೆ ಪ್ರಶಾಂತ್ ಮಾತಾಡ್ತಾ ಇದ್ರು. ಪ್ರಶಾಂತ್ ಮಾತನಾಡಿದವರೇ, ನಾನು ಭಾರತಕ್ಕೆ ಬರಬೇಕು ಅಂದ್ಕೊಂಡಿದ್ದೀನಿ, ನಾನೊಬ್ಬನೇ ಅಲ್ಲ, ನನ್ನ ಹೆಂಡತಿ ಮಕ್ಕಳೆಲ್ಲ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದಾಗ ಇವರು ಭಾಳನೇ ಇಷ್ಟಪಟ್ಟರು, ಬಹಳನೇ ಖುಷಿಪಟ್ಟರು. ಸರಿ, ಯಾವಾಗ ಬರ್ತೀರಾ ಹೇಳಿದಣಿ, ನಾನು ಬರ್ತೀನಿ.
ಸೋಮನಾಥ ಹೇಳಿದಾಗ ಸೋಮನಾಥನ ಮಗ ಮಲ್ಲಿನಾಥ ಇದ್ದ. ಅವನು ಕೂಡ, ಅಪ್ಪ ನಾನು ಬರ್ತೀನಿ, ನಾನು ಚಿಕ್ಕದಣಿಯವರನ್ನ ನೋಡಿ ಭಾಳ ಕಾಲ ಆಗಿದೆ ಅಂತಂದಾಗ ಇಬ್ಬರು ಏರ್ಪೋರ್ಟ್ಗೆ ಹೋಗಿ ಅವ್ರನ್ನ ಕರ್ಕೊಂಬರೋದಕ್ಕೆ ಸಿದ್ಧರಾದರು. ಅವ್ರ ಫ್ಲೈಟ್ ಬಂದಿದ್ದು ಮಧ್ಯರಾತ್ರಿ 3 ಗಂಟೆಗೆ. ಅಲ್ಲಿವರೆಗೂ ರಾತ್ರಿಯೆಲ್ಲ ಅಲ್ಲೇ ಕಾದು ಅವ್ರನ್ನ ಕರ್ಕೊಬಂದರು. ಅವರಿಗೆ ಮೊದಲ ಬಾರಿಗೆ 30 ವರ್ಷದ ಹಿಂದೆ ಬಿಟ್ಟು ಹೋಗಿದ್ದ ಸಂಬಂಧ ಅದೆಷ್ಟು ಚೆನ್ನಾಗಿದೆ ನೋಡಲೇಬೇಕು ಅಂತ ಬಂದಿದ್ದರು. ಅವರು ಹೋದಾಗ ಇದ್ದಂತಹ ಊರುಗಳಾಗಲಿ ಅಥವಾ ಜನ ಆಗಲಿ ಈಗಿರಲಿಲ್ಲ. ಎಷ್ಟೋ ಜನ ಕಾಲವಾಗಿದ್ದರು. ಇನ್ನೂ ಕೆಲವೊಂದು ನೆನಪುಗಳು ಮಾತ್ರ ಅಚ್ಚಳಿಯದೆ ಉಳಿದಿತ್ತು. ಆ ಎಲ್ಲ ನೆನಪುಗಳಿಗೆ ಮತ್ತೆ ಮತ್ತೆ ಶರಣಾಗ್ತಾ ಇದ್ದಂತಹ ಪ್ರಶಾಂತ ಮುಂದೆ ಒಂದು ಮನೆಯ ಮುಂದೆ ನಿಂತ್ಕೊಳ್ತಾರೆ. ಆ ಮನೆಯಲ್ಲೇ ತಾನು ಹುಟ್ಟಿದ್ದು, ಆ ಮನೆಯಲ್ಲೇ ನನ್ನಮ್ಮ ಸತ್ತಿದ್ದು, ಆ ಮನೆಯಲ್ಲೇ ನನ್ನಪ್ಪ ನನ್ನನ್ನು ಬೆಳೆಸಿದ್ದು, ಆ ಮನೆಯಲ್ಲೇ ಅಪ್ಪ ಕೂಡ ಹೋಗಿದ್ದು. ಈ ಮನೆ ನನಗೆ ಭಾವನಾತ್ಮಕವಾಗಿ ಹೇಗಿದೆಯೋ ಹಾಗೆ ಈ ಮನೆಯ ಮೇಲೆ ನನಗಷ್ಟೇ ಬೇಸರ ಇದೆ. ನನ್ನವನ್ನೆಲ್ಲ ಕಳ್ಕೊಳ್ಳೋದಕ್ಕೆ ಈ ಮನೆಯೇ ಕಾರಣವಾಯಿತು ಅನ್ನೋ ಬೇಜಾರು ಈಗಲೂ ನನ್ನಲ್ಲಿದೆ, ಸ್ವಗತವಾಗಿ ಮಾತನಾಡಿಕೊಂಡ ಪ್ರಶಾಂತ್. ಎಲ್ಲರೂ ಮನೆಗೆ ಬಂದರು. ಸುನಂದ ಒಳ್ಳೆ ಅಡುಗೆ ಮಾಡಿದರು, ಊಟ ಮಾಡಿದ್ರು. ಊಟ ಮಾಡಿದ ಮೇಲೆ ಪ್ರಶಾಂತ್ ಹೀಗೆ ಸಾಮಾನ್ಯವಾಗಿ ಮಾತನಾಡ್ತಾ ಕುಳಿತುಕೊಂಡ್ರು. ಪ್ರಶಾಂತ್ ತನ್ನ ಅಮೇರಿಕಾದಲ್ಲಿನ ಉದ್ಯಮ, ಅಲ್ಲಿ ತಾನಿರೋದು, ತನ್ನ ಹೆಂಡತಿ, ಮಕ್ಕಳು, ವಿದ್ಯಾಭ್ಯಾಸ ಎಲ್ಲದರ ಬಗ್ಗೆ ಮಾತನಾಡಿದ್ರು. ಮನೆಯನ್ನು ನೋಡಿದ್ರು. 30 ವರ್ಷಗಳ ಹಿಂದೆ ನಾನು ಹೇಗೆ ಈ ಮನೆಯನ್ನು ಬಿಟ್ಟು ಹೋಗಿದ್ನೋ ಹಾಗೆ ಇಟ್ಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಮನೆಯ ಬಗ್ಗೆ ಇವರಿಗೆ ಅಭಿಮಾನ ಇದೆ, ಗೌರವ ಇದೆ ಅಂತ ಅನ್ನಿಸ್ತು. ಆ ಮನೆಯನ್ನು ಹಾಗೆ ನೋಡಬೇಕಾದ್ರೆ ಅವರ ಅಪ್ಪನ ಫೋಟೋ, ಇವ್ರ ಫೋಟೋ ಎಲ್ಲವೂ ಕೂಡ ಅಲ್ಲೇ ಇತ್ತು. ಅವರು ಸಹಜ ಕುತೂಹಲವೆಂಬಂತೆ ಕೇಳಿದ್ರು, ಅಲ್ಲ, 30 ವರ್ಷದಿಂದ ಈ ಮನೇಲಿದ್ದೀರಾ, ಕಾನೂನೇ ಇದೆ ಇಷ್ಟು ವರ್ಷ ಅಂತ ಈ ಮನೇಲಿದ್ದ ಮೇಲೆ ಇದನ್ನು ನೀವೇ ಮಾಡ್ಕೋಬಹುದು ಅಂತ, ನೀವು ಯಾಕೆ ಯಾವತ್ತಿಗೂ ಈ ಮನೆ ನನಗೇ ಬೇಕು ಅಂತ ಹೇಳಲಿಲ್ಲ? ಆಗ ಸೋಮನಾಥ ಮಾತಾಡಿದ್ರು, ತಪ್ಪು ತಪ್ಪು ದಣಿ, ಛೇ ಛೇ ಛೇ, ಎಂಥ ಮಾತು ದಣಿ, ನಾವು ಹಂಗೆಲ್ಲ ಯೋಚನೆ ಮಾಡೋದಕ್ಕಾಗತ್ತಾ? ಇದೇನೇ ಆದರೂ ನೀವು ಕೊಟ್ಟಿರೋ ಭಿಕ್ಷೆ ದಣಿ. ಅವತ್ತು ನನ್ನಪ್ಪ ಕಾಯಿಲೆಯಿಂದ ಸಾಯಬೇಕಾದ್ರೆ ಯಜಮಾನರು ದುಡ್ಡು ಕೊಟ್ಟು ನನ್ನಪ್ಪನನ್ನು ಬದುಕಿಸಿದ್ರು. ನನ್ನಮ್ಮ ನನ್ನನ್ನು ಬಿಟ್ಟು ಹೋಗಬೇಕಾದ್ರೆ ಯಜಮಾನರು ಅದೆಷ್ಟು ನೋವು ಪಟ್ಟಿದ್ರು ಗೊತ್ತಾ? ನೀನು ಅನಾಥ ಅಲ್ಲ ಕಣೋ, ನಾನಿದ್ದೀನಿ ನಿನ್ನ ಜೊತೆಗೆ ಅಂತ ಅವ್ರು ನನ್ನ ಜೊತೆಗೆ ಕರ್ಕೊಬಂದು ಸಾಕಿದ್ರು. ಮುಂದೆ ಅವ್ರು ಏನೇ ಕೆಲಸ ಕಾರ್ಯ ಮಾಡಿದ್ರು ನನ್ನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ನನ್ನ ಮೇಲೆ ಅಷ್ಟು ನಂಬಿಕೆ, ಪ್ರೀತಿ, ಪ್ರಾಮಾಣಿಕತೆ, ವಿಶ್ವಾಸವನ್ನು ಇಟ್ಟಿದ್ರು. ಅಂಥದ್ರಲ್ಲಿ ನಾನು ಇವತ್ತು ಅವರಿಲ್ಲ, ನೀವು ಕೂಡ ಇಲ್ಲಿಲ್ಲ ಅನ್ನೋ ಕಾರಣಕ್ಕೆ ಮನೆಯೇ ನಂದು, ನೀವು ಬಿಟ್ಟೋಗಿರೋ ಆಸ್ತಿ ಎಲ್ಲ ನಂದು ಅಂದರೆ ಆಗುತ್ತಾ ದಣಿ? ನೀವೇನೋ ಬರೋದಿಲ್ಲ ವಾಪಸ್ಸು ಅಂತ ಹೇಳಿದ್ರಿ, ಆದರೆ ನಾನಾಗಲಿ, ನನ್ನ ಮಕ್ಕಳಾಗಲಿ ಅಥವಾ ನನ್ನ ಹೆಂಡತಿಯೇ ಆಗಲಿ ಯಾವತ್ತಿಗೂ ನಿಮಗೆ ಸಂಬಂಧಪಟ್ಟ ಯಾವ ಒಂದು ಆಸ್ತಿಯ ಮೇಲೂ ನಾವು ಯಾವತ್ತೂ ಅಧಿಕಾರವನ್ನು ಚಲಾಯಿಸಿಲ್ಲ.
ನನಗೂ ಆಸೆ ಇಲ್ಲ ಅಂತ ಅಲ್ಲ, ನಾನು ಸಹಜ ಮನುಷ್ಯನೇ ಅಲ್ವಾ. ಆದರೆ ನೀವು ಕೊಟ್ಟ ಭಿಕ್ಷೆಯಿಂದ, ನೀವು ಕೊಟ್ಟ ದಾನದಿಂದ, ನೀವು ಕೊಟ್ಟ ದಯೆಯಿಂದ ಇವತ್ತು ನಾನು ಚೆನ್ನಾಗಿದ್ದೀನಿ. ನಾನು 5-6 ಸೈಟ್ಗಳನ್ನ ಮಾಡ್ಕೊಂಡಿದ್ದೀನಿ. ಮತ್ತು ಮಗನ ಮದುವೆನೂ ಕೂಡ ಈಗ ಸೆಟ್ಟಾಗಿದೆ. ಹೀಗಾಗಿ ನಾನು ಆ ವಿಚಾರದಲ್ಲಿ ಸುಖಿ. ನನ್ನ ಹೆಂಡತಿನೂ ಅಷ್ಟೇ, ಆಕೆ ಕೂಡ ಯಾವತ್ತೂ ಅತಿಯಾಗಿ ಯಾವುದನ್ನು ಕೂಡ ಇಷ್ಟಪಟ್ಟೋಳಲ್ಲ. ನಮ್ಮ ಪಾಲಿಗೇನು ಬರುತ್ತೋ ಅದು ಮಾತ್ರ ನಮ್ಮದು ಅನ್ನೋ ಮನೋಭಾವದವಳು. ಆ ಸಿದ್ಧಾಂತ ಅವಳಲ್ಲಿ ಇದ್ದಿದ್ದರಿಂದಲೇ ನಾನು ಅವಳು ಜೊತೆಯಾಗಿರೋದು. ನನ್ನ ಮಗನಿಗೂ ಕೂಡ ಅದೇ ಗುಣ ಬಂದಿದೆ. ಇವತ್ತಿಗೆ ಈ ಕ್ಷಣಕ್ಕೆ ಈ ಮನೆ ನನಗೆ ಬೇಕು, ನೀವು ಹೊರಗಡೆ ಹೋಗಿ ಅಂದರೂ ಕೂಡ ನಿಮ್ಮ ಎಲ್ಲ ಆಸ್ತಿಗಳನ್ನು ಮನೆ ಸಹಿತವಾಗಿ ನಾವು ಬಿಟ್ಟು ಹೋಗ್ತೀವಿ. ಈ ಮನೆ ಬಿಟ್ಟು ಹೋಗೋದಕ್ಕೆ ನಮಗೆ ತುಂಬ ನೋವಾಗುತ್ತೆ. ಯಾಕಂದರೆ ಇದು ನನ್ನೆಲ್ಲ ಕಷ್ಟ, ನೋವು, ಖುಷಿ ಎಲ್ಲವನ್ನ ನೋಡಿದೆ. ಆದರೂ ಕೂಡ ನಿಮಗಾಗಿ, ನಿಮಗೋಸ್ಕರ ಈ ಮನೆಯನ್ನು ಬಿಟ್ಟು ಹೋಗ್ತೀನಿ ಅಂತ ಅಂದಾಗ ಅವರ ಕಣ್ಣು ತೇವವಾಯಿತು. ಪ್ರಶಾಂತ್ ಕಣ್ಣಂಚಲ್ಲಿ ನೀರನ್ನು ಕಂಡು, ಯಾಕೆ ದಣಿ, ಏನಾಯಿತು ಅಂತ ಕೇಳಿದ್ರು ಸೋಮನಾಥ. ಏನಿಲ್ಲ, ನೀವು ಎಷ್ಟು ದೊಡ್ಡವರಾಗ್ಬಿಟ್ರಲ್ಲ ನನ್ನ ಮುಂದೆ ಅಂತ ಅನ್ನಿಸ್ತು. ಯಾಕೆ ಸ್ವಾಮಿ, ಯಾಕೆ, ಏನಾಯಿತು? ಮಗ ಮಲ್ಲಿನಾಥ ಕೇಳ್ದ. ಏನಿಲ್ಲ, ನಿಮಗೆಲ್ಲ ಗೊತ್ತಿದೆ ಅಮೇರಿಕದಲ್ಲಿ ನಾನಿರೋದು, ಅಲ್ಲಿ ನನ್ನ ಹೆಂಡತಿ ಮಕ್ಕಳು ಎಲ್ಲ ಇರೋದು. ಆದರೆ ಈಗ ನನಗೊಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿನ ಆಸ್ತಿನೆಲ್ಲ ಮಾರ್ಬಿಟ್ಟು ನಾನು ಹೋಗೋಣ ಅಂತ ಬಂದೆ. ನಾನು ಈ ಒಂದು ವಿಚಾರವನ್ನು ನನ್ನ ಹೆಂಡತಿಗೆ ಹೇಳಿದಾಗ ನನ್ನ ಹೆಂಡತಿ ನಿಮ್ಮ ಮೇಲೆ ಭಾಳನೇ ಅನುಮಾನ ಪಟ್ಟಿದ್ಲು. ಅಯ್ಯೋ ಮೊದಲೋಗಿ ನೋಡ್ರಿ, ಅಲ್ಲೇನು ನಿಮ್ಮ ಹೆಸರಲ್ಲೇ ಇದೆಯಾ ಇಲ್ಲ ಎಲ್ಲ ಅವರ ಹೆಸರೇ ಮಾಡ್ಕೊಂಬಿಟ್ಟಿದ್ದಾರಾ, ಇವತ್ತು ಯಾರನ್ನೂ ನಂಬೋ ಆಗಿಲ್ಲ ಅನ್ನೋ ಮಾತನ್ನೆಲ್ಲ ಹೇಳ್ಬಿಟ್ಲು. ನಾನು ಯಾವತ್ತೂ ನಿಮ್ಮ ಮೇಲೆ ಅನುಮಾನ ಪಟ್ಟಿರಲಿಲ್ಲ. ಆದರೆ ಮನುಷ್ಯನ ಸಹಜ ಗುಣ ಅಲ್ವಾ, ಎಲ್ಲೋ ಒಂದು ಕಡೆ ಅಪಶಂಕೆ ನನಗೂ ಇತ್ತು. ದಯಮಾಡಿ ಕ್ಷಮಿಸಿ. ನಿಮ್ಮ ಗುಣದ ಮುಂದೆ, ನಿಮ್ಮ ತ್ಯಾಗದ ಮುಂದೆ, ನಿಮ್ಮ ಪ್ರಾಮಾಣಿಕತೆ ಮುಂದೆ ನಾನು ಅಲ್ಪನಾಗ್ಬಿಟ್ಟೆ. ಛೇ, ಇದೊಂದು ಆಸ್ತಿಗಾಗಿ ನಿಮ್ಮನ್ನೇ ಅನುಮಾನಿಸ್ಬಿಟ್ನಲ್ಲ ಅನ್ನೋ ಭಾವ ನನ್ನಲ್ಲಿ ಕಾಡ್ತಾ ಇದೆ. ಕ್ಷಮಿಸಿ ತಾಯಿ ಅಂತ ಸುನಂದ ಅವ್ರನ್ನ ಕೇಳಿದ್ರು. ಸೋಮನಾಥ ಅವ್ರನ್ನ ಬಿಗಿದಪ್ಪಿ ಕ್ಷಮೆ ಕೇಳಿದ್ರು. ಮಲ್ಲಿನಾಥ ತನಗಿಂತ ಚಿಕ್ಕವನಾದರೂ ಕೂಡ ಆತನನ್ನು ಕೂಡ ಕ್ಷಮೆ ಕೇಳಿದ್ರು ಪ್ರಶಾಂತ್. ಅದನ್ನು ಕೇಳಿದ ಕ್ಷಣ ಸೋಮನಾಥ ಕೂಡ, ಅಲ್ಲ ದಣಿ, ಇದು ಇವತ್ತಿನ ಮನುಷ್ಯರ ಮನೋಭಾವ, ನೀವು ಯಾಕೆ ಇದಕ್ಕೆ ತಲೆ ಕೆಡಿಸ್ಕೊಳ್ತೀರಾ? ನಿಮಗೇನು ಬೇಕು ಎಲ್ಲವನ್ನು ಕೂಡ ನಾವು ಕೇಳ್ತೀವಿ. ಇನ್ನೂ ಒಂದು ಹೇಳ್ತೀವಿ, ನೀವು ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಅಷ್ಟು ಹಣದ ಅವಶ್ಯಕತೆ ಇದ್ದರೆ ನಾನು ನಿಮಗಿಂತ ಕೆಳಮಟ್ಟದವನು. ಇದು ನೀವು ಕೊಟ್ಟ ಭಿಕ್ಷೆ ಅಂತ ಹೇಳಿದ್ದೀನಿ. ಈ ಮನೆ, ಈ ಆಸ್ತಿ, ಇಲ್ಲೆಲ್ಲ ಯಜಮಾನರ ನೆನಪುಗಳಿವೆ, ನಿಮ್ಮ ನೆನಪುಗಳಿವೆ, ನಮ್ಮ ನೆನಪುಗಳಿವೆ. ಇವನ್ನೆಲ್ಲ ಯಾಕೆ ಮಾರ್ತೀರಿ? ಅದರ ಬದಲು ನಾನೇ ನಿಮಗೆ ದುಡ್ಡನ್ನು ಕೊಡ್ತೀನಿ, ನಿಮ್ಗೆ ಸಾಧ್ಯವಾದಾಗ ಹಿಂದಿರುಗಿಸಿ ಅನ್ನೋ ಮಾತನ್ನು ಸೋಮನಾಥ ಹೇಳ್ತಾರೆ. ಸುನಂದ ಮಲ್ಲಿನಾಥ ಕೂಡ ಅದನ್ನು ಒಪ್ಕೊಳ್ತಾರೆ. ಆದರೆ ಪ್ರಶಾಂತ್ ಮನಸ್ಸು ಒಪ್ಕೊಳ್ಳೋದಿಲ್ಲ. ಇಲ್ಲ, ಯಾವುದನ್ನು ಕೂಡ ದಾನವಾಗಿ ಪಡಿಬಾರ್ದು. ಈಗ ನೀವೇ ಹೇಳಿದ್ರಿ ನೀವು ನಮ್ಮಿಂದ ಬದುಕಿದ್ರಿ ಅಂತ. ಅವತ್ತು ನಮ್ಮಿಂದ ನೀವು ಬದುಕಿದ್ದನ್ನು ಕಂಡು ಇವತ್ತು ನಾನು ನಿಮ್ಮ ಹತ್ರ ಸಹಾಯ ಕೇಳಿದ್ರೆ ಅಥವಾ ಅದನ್ನು ಬಿಟ್ಟಿಯಾಗಿ ಕೇಳಿದ್ರೆ ಅದರ ಮನಸ್ಥಿತಿ ಎಂಥದ್ದು ಅನ್ನೋದು ನನಗೆ ಅರ್ಥ ಆಗುತ್ತೆ. ನಾನು ಆ ಮನಸ್ಥಿತಿಗೆ ಖಂಡಿತವಾಗಿಯೂ ತಲುಪೋದಿಲ್ಲ. ನೀವೇನಾದರೂ ಈ ದುಡ್ಡನ್ನು ಕೊಡೋದೇ ಆದರೆ ನಾನೊಂದು ಮಾತು ಹೇಳ್ತೀನಿ, ನೀವು ಅದನ್ನು ಕೇಳಲೇಬೇಕು ಅಂದಾಗ ಹೇಳಿ ಅಂತ ಹೇಳಿದ್ರು ಮೂವರು. ಏನಿಲ್ಲ, 30 ವರ್ಷದಿಂದ ಈ ಮನೆಯಲ್ಲಿ ನೀವಿದ್ದೀರಾ, ನನಗೆ ಈ ಮನೆಯ ಅಗತ್ಯ ಇಲ್ಲ. ಇವತ್ತಿಗೂ ಕೂಡ ನನಗೆ ಅಂಥ ಭಾವನಾತ್ಮಕವಾದಂಥ ಸಂಘರ್ಷ ಆಗಲಿ, ಸಂಬಂಧಗಳ ಸೇತುವಾಗಲಿ ಈ ಮನೆಯಲ್ಲಿ ನಾನು ಕಂಡಿಲ್ಲ. ನೀವೇ ಈ ಮನೆಯನ್ನು ಇಟ್ಕೊಳ್ಳಿ, ಇದಕ್ಕೆ ಎಷ್ಟಾಗುತ್ತೋ ಅಷ್ಟು ಕೊಡಿ ಅಂತಲ್ಲ, ನನ್ನ ಅನಿವಾರ್ಯಕ್ಕೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಮಾತ್ರ ನೀವು ಹಣವನ್ನು ಕೊಡಿ, ಮಿಕ್ಕಿದ್ದನ್ನು ನೀವೇ ಇಟ್ಕೊಳ್ಳಿ, ಜೊತೆಗೆ ಈ ಮನೆಯನ್ನು ನೀವೇ ಇಟ್ಕೊಳ್ಳಿ. ನೀವು ಈ ಮನೆಯನ್ನು ಪ್ರೀತಿಸಿದಷ್ಟು ನಾನು ಪ್ರೀತಿಸೋಕ್ಕಾಗಲ್ಲ ಅನ್ನೋ ಮಾತನ್ನು ಹೇಳಿದಾಗ ಸೋಮನಾಥ, ಸುನಂದ ಮತ್ತು ಮಲ್ಲಿನಾಥ ಅವಾಕ್ಕಾಗಿ ನಿಂತರು. ಈ ಮನೆ ನಮ್ಮದೇನಾ? ಮೊದಲ ಬಾರಿಗೆ ಇದು ನಮ್ಮ ಮನೆ ಅಂತ ಯಾವಾಗಲೂ ಅಂದ್ಕೊಳ್ತಿದ್ರು, ಆದರೆ ಇನ್ಮೇಲೆ ಇದು ನಮ್ಮ ಸ್ವಂತ ಮನೆ ಅಂತ ಅಂದ್ಕೊಳ್ಳೋ ಕಾಲ ಬಂದಿತ್ತು. ಸುನಂದ, ಸೋಮನಾಥ, ಮಲ್ಲಿನಾಥ ಏನೇ ಹೇಳೋಕ್ಕೋದ್ರೂ ಕೂಡ ಪ್ರಶಾಂತ್ ಕೇಳಲಿಲ್ಲ. ಮತ್ತೆ ಬರ್ತೀನಿ ಅಂತ ಹೋದ ಪ್ರಶಾಂತ್ ಕೆಲವೇ ದಿನಗಳಲ್ಲಿ ಹೆಂಡತಿಯನ್ನು ಕೂಡ ಕರ್ಕೊಬಂದು ಆ ಮನೆಯನ್ನು ಇವರ ಹೆಸರಿಗೆ ರಿಜಿಸ್ಟರ್ ಮಾಡಿ ಮತ್ತೆ ತನಗೆ ಬೇಕಾದೆಲ್ಲವನ್ನು ತಗೊಂಡು ಅಮೇರಿಕಕ್ಕೆ ಹಾರಿದ್ದ. ಸೋಮನಾಥ, ಮಲ್ಲಿನಾಥ ಮತ್ತು ಸುನಂದ ಅವರ ಕಣ್ಣು ತೇವವಾಗಿತ್ತು. ಜೊತೆಗೆ ಕೃತಜ್ಞತೆಯ ಭಾವದಲ್ಲಿ ತನ್ನ ಯಜಮಾನರನ್ನ ಮತ್ತು ಚಿಕ್ಕದಣಿ ಪ್ರಶಾಂತ್ ಅವರನ್ನ ನೆನಪಿಸಿಕೊಳ್ಳುತ್ತಿತ್ತು. ಸ್ನೇಹಿತರೆ, ಇದೊಂದು ಭಾವನಾತ್ಮಕ ಪಯಣ. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.